ನಮಸ್ಕಾರ. ಪಾಕ್ ವಿರುದ್ಧ ಏಷ್ಯಾ ಕಪ್ನ ಫೈನಲ್ ಪಂದ್ಯ ಗೆದ್ದರೂ ಟ್ರೋಫಿ ಪಡೆಯದ Team India, ಸೃಷ್ಟಿಯಾಯಿತು ದೊಡ್ಡ ಕೋಲಾಹಲ. ಬಳಿಕ ಆಸೀಸ್ ದಿಗ್ಗಜರು ಈ ಬಗ್ಗೆ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ನಿನ್ನೆ ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ 2025ರ ಏಷ್ಯಾ ಕಪ್ನ ಫೈನಲ್ ಪಂದ್ಯ ನಡೆದಿತ್ತು. ಈ ಪಂದ್ಯದಲ್ಲಿ ಬದ್ಧ ವೈರಿಗಳಾದ ಭಾರತ ಮತ್ತು ಪಾಕ್ ತಂಡಗಳು ಮುಖಾಮುಖಿಯಾಗಿದ್ದವು. ಇದು ಕೇವಲ ಬರೀ ಒಂದು ಪಂದ್ಯವಾಗಿರಲಿಲ್ಲ, ಭಾವನೆಗಳ ಕ್ರೀಡಾಕೂಟವಾಗಿತ್ತು, ಯುದ್ಧದ ರಣಾಂಗಣವೂ ಆಗಿತ್ತು. ಹೀಗಾಗಿ ಈ ಪಂದ್ಯ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿತು. ಇದೇ ಕಾರಣದಿಂದಾಗಿ ಈ ಮಹತ್ವದ ಪಂದ್ಯದಲ್ಲಿ Team India ಕೊನೆಗೂ 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ದಾಖಲೆಯ 9ನೇ ಬಾರಿ ಏಷ್ಯನ್ ಅಧಿಪತಿಯಾಗಿ ಮೆನ್ ಇನ್ ಬ್ಲೂ ಪಡೆ ಹೊರಬಿದ್ದಿದೆ. ಬಂಧುಗಳೇ, ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕ್ 19.1 ಓವರ್ಗಳಲ್ಲಿ 146 ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ತಂಡದ ಪರ ಫರ್ಹಾನ್ 57 ರನ್ ಬಾರಿಸಿ ಗರಿಷ್ಠ ಸ್ಕೋರರ್ ಎನಿಸಿಕೊಂಡರೆ, ಇತ್ತ Kuldeep Yadav 4 ವಿಕೆಟ್ ಪಡೆದುಕೊಂಡರು. ಈ ಗುರಿಯನ್ನ ಬೆನ್ನಟ್ಟಿದಂತಹ ಟೀಂ ಇಂಡಿಯಾವು ಕಳಪೆ ಆರಂಭದ ಹೊರತಾಗಿಯೂ Tilak Varma ಆಡಿದ ಮೆಚ್ಯೂರ್ಡ್ ಇನ್ನಿಂಗ್ಸ್ ನೆರವಿನಿಂದಾಗಿ ಭಾರತ 19.4 ಓವರ್ಗಳಲ್ಲಿ ಟಾರ್ಗೆಟ್ ಅನ್ನ ಸುಲಭವಾಗಿ 5 ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು. ಇದರೊಂದಿಗೆ ಪಾಕ್ ವಿರುದ್ಧದ ಏಷ್ಯಾ ಕಪ್ನ ಫೈನಲ್ ಪಂದ್ಯದಲ್ಲಿ Team India 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತ್ತು. ಭಾರತವೇನೋ ಗೆಲುವು ದಾಖಲಿಸಿತು. ಆದಾಗ್ಯೂ ಪೋಸ್ಟ್ ಮ್ಯಾಚ್ ಸೆರೆಮನಿಯಲ್ಲಿ Team India ಮಾತ್ರ ಪ್ರಶಸ್ತಿ ಸ್ವೀಕರಿಸಿರಲಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಐಸಿಸಿಐ ಚೇರ್ಮನ್ ಆಗಿರುವ ಮೊಹಸಿನ್ ನಖ್ವಿ. ಈತ ಮೂಲತಃ ಪಾಕ್ ಪ್ರಜೆ ಆಗಿರುವ ಕಾರಣ ಭಾರತ ತಂಡ ಈತನಿಂದ ಟ್ರೋಫಿ ಸ್ವೀಕರಿಸಿರಲಿಲ್ಲ. ಸ್ನೇಹಿತರೆ, ಇದೀಗ ಈ ಸುದ್ದಿ ಕ್ರೀಡಾ ಲೋಕದಲ್ಲಿ ಭಾರಿ ಕೋಲಾಹಲವನ್ನೇ ಸೃಷ್ಟಿಸಿದೆ. ಇನ್ನು ಈ ಘಟನೆ ಕುರಿತು ರಿಯಾಕ್ಟ್ ಮಾಡಿರುವ ಆಸೀಸ್ ದಿಗ್ಗಜ Ricky Pointing ಈ ರೀತಿಯಾಗಿ ಹೇಳಿದ್ದಾರೆ. ಪಾಕ್ ತಂಡಕ್ಕೆ ನಿಜವಾಗಲೂ ನಾಚಿಕೆಯಾಗಬೇಕು. ಫೈನಲ್ ಗೆದ್ದರೂ ಕೂಡ ಪಾಕ್ ತಂಡದ ಆಟಗಾರರು ಭಾರತಕ್ಕೆ ಟ್ರೋಫಿ ನೀಡಲಿಲ್ಲ. ಭಾರತ ತಂಡವು ತನ್ನ ಸಾಮರ್ಥ್ಯವನ್ನ ಮೈದಾನದಲ್ಲಿ ಪ್ರೂವ್ ಮಾಡಿದೆ. ಸಾಮರ್ಥ್ಯವಿದ್ದರೆ ನೀವು ಕೂಡ ಟೀಂ ಇಂಡಿಯಾವನ್ನ ಸೋಲಿಸಿ ಟ್ರೋಫಿ ಗೆದ್ದುಕೊಳ್ಳಬಹುದಾಗಿತ್ತು. ಅದರ ಬದಲಾಗಿ ಟ್ರೋಫಿಯನ್ನ ಹೋಟೆಲ್ಗೆ ಕಳವು ಮಾಡಿಕೊಂಡು ಹೋಗುವುದು ನಿಜಕ್ಕೂ ಒಳ್ಳೆಯದಲ್ಲ. ಆದಾಗ್ಯೂ ಪಾಕ್ ತಂಡ ಈ ಹೀನ ಕೃತ್ಯವನ್ನ ಎಸಗಿದೆ. ಹೀಗಾಗಿ ಪಾಕ್ ತಂಡದ ವಿರುದ್ಧ ಐಸಿಸಿ ಕಠಿಣ ಆಕ್ಷನ್ ತೆಗೆದುಕೊಳ್ಳಬೇಕು ಎಂದು Ricky Pointing ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ಫೈನಲ್ ಪಂದ್ಯದಲ್ಲಿ Tilak Varma ಆಡಿದ ಆಟ ಅತ್ಯದ್ಭುತವಾಗಿತ್ತು. ಅಲ್ಲದೆ Kuldeep Yadav ರವರ ಸ್ಪಿನ್ ಗಿರಗಿಟ್ಲೆ ಮುಂದೆ ಪಾಕ್ ತಂಡ ಅಕ್ಷರಶಃ ತಲೆಬಾಗಿತು ಎಂದು Ricky Pointing ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಆಸೀಸ್ನ ಇನ್ನೋರ್ವ ದಿಗ್ಗಜ ಆಟಗಾರ ಆಡಮ್ ಗಿಲ್ಕ್ರಿಸ್ಟ್ ಈ ರೀತಿಯಾಗಿ ಹೇಳಿದ್ದಾರೆ. ಭಾರತ ತಂಡ ಏಷ್ಯಾ ಕಪ್ನ ಫೈನಲ್ ಪಂದ್ಯ ಗೆದ್ದರೂ ಕೂಡ ಟ್ರೋಫಿ ನೀಡದೇ ಇರುವುದು ಇದು ಒಂದು ಕ್ರಿಕೆಟ್ಗೆ ಆದ ಅವಮಾನದ ಘಟನೆಯಾಗಿದೆ. ಪಾಕ್ ತಂಡ ತನ್ನ ನೈತಿಕತೆಯನ್ನ ಕಳೆದುಕೊಳ್ಳುತ್ತಿದೆ. ಇದು ಕ್ರಿಕೆಟ್ನ ಪರಂಪರೆ ವಿರುದ್ಧವಾಗಿ ಇದೆ ಎಂದು ಆಡಮ್ ಗಿಲ್ಕ್ರಿಸ್ಟ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಅವರು, ಪಾಕ್ ಅಧ್ಯಕ್ಷ ಹಾಗೂ ಐಸಿಸಿನ ಅಧ್ಯಕ್ಷ ಮೊಹಸಿನ್ ನಖ್ವಿರವರ ವಿರುದ್ಧ ಐಸಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು. ತಕ್ಷಣವೇ ಅವರನ್ನ ಪದಚ್ಯುತಿಗೊಳಿಸಿ ಹೊಸ ಸದಸ್ಯರನ್ನ ನೇಮಕ ಮಾಡಬೇಕು ಎಂದು ಆಡಮ್ ಗಿಲ್ಕ್ರಿಸ್ಟ್ ಕಿಡಿಕಾರಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.